Maher Ashrama Loni B K ಯಲ್ಲಿ ಕಂದಾಯ ಉಪವಿಭಾಗಾಧಿಕಾರಿಗಳಾದ ಅಭೀದ್ ಗದ್ಯಾಳಿವರು ಮುಖ್ಯ ಅತಿಥಿಯಾಗಿ ಆಗಮಿಸಿ ತಮ್ಮ ಜ್ಞಾನ ಚಿಂತನೆಯನ್ನು ಪ್ರಸ್ತುತಪಡಿಸಿದರು. ವಾಲ್ಮೀಕಿ ಮಹರ್ಷಿಯು ರಾಮಾಯಣ ಬರೆಯಲು ಉದ್ದೇಶವೇನು ಎಂಬುದನ್ನು ತಿಳಿಸಿಕೊಡುತ್ತಾ, ಮಾಹೇರ್ ಆಶ್ರಮ ಲೋಣಿ ಬಿಕೆಯಲ್ಲಿರುವ ಸಂಸ್ಥೆ ಬಹಳ ಅದ್ಭುತ ಕಾರ್ಯ ಮಾಡುತ್ತದೆ ಎಂದು ತಿಳಿಸಿದರು. ಆದಷ್ಟು ನಾವು ಎಲ್ಲರಿಗೂ ಸಹಾಯ ಮಾಡಲು ಪ್ರಯತ್ನ ಮಾಡಿ, ಇಲ್ಲಿರುವುದು ನಮ್ಮ ಮನೆಯಲ್ಲ, ಆ ಮನೆ ನಮ್ಮದು ಎಂದು ಅರ್ಥಗರ್ಭಿತವಾಗಿ ಮಾತನಾಡಿದರು. ಮೋಕ್ಷಕ್ಕಾಗಿ ಒಂದು ಒಳ್ಳೆಯ ಕೆಲಸ ಸಾಕು ಎಂದು ತಿಳಿಸಿದರು. ಹಾಗಾದರೆ ವೀಕ್ಷಕರೇ, ಎ ಸಿಯವರು ಏನು ಮಾತನಾಡಿದ್ದಾರೆ ಕೇಳೋಣವೇ? ಬನ್ನಿ, ಹಾಗಾದರೆ A C Abheed Gaddyal sir ಕಡೆ ನಾವೆಲ್ಲರೂ ಹೋಗೋಣ.
ರಾಮಾಯಣ ಹೇಗೆ ಬರೆದ್ರು ವಾಲ್ಮೀಕಿ ಮಹಾರಾಜರು ಅಂತ ಹೇಳಿ ಕೇಳಿರ್ಬೋದು. ಏನಂತಂದ್ರೆ, ವಾಲ್ಮೀಕಿ ಮಹಾರಾಜರು ಅವರು ಬೇಟೆ ಆಡ್ತಿದ್ರು. ಬೇಟೆ ಆಡುವಾಗ ಅವ್ರೇನ್ ಮಾಡ್ತಾರಂದ್ರೆ, ಒಂದು ಕ್ರೌಂಚ ಪಕ್ಷಿಯನ್ನ ಹೊಡಿತಾರೆ. ಆ ಪಕ್ಷಿ ಆ ಪಕ್ಷಿಯನ್ನು ಹೊಡೆದಾಗ ಅದರ ಸಂಗಾತಿ ಏನು ಒಂದು ಆಕ್ರಂದನ ಮಾಡ್ತದಲ್ಲ, ಅದರ ನೋವು, ಆ ನೋವನ್ನ ನೋಡಿ ಅವರ ಮನ ಪರಿವರ್ತನೆ ಆಗ್ತದೆ. ಅದರ ಸಲುವಾಗಿ ಆ ನೋವಿನಿಂದಾಗಿ ಅವರು ಇಡೀ ರಾಮಾಯಣ ಅನ್ನುವಂತ ಒಂದು ಮಹಾಕಾವ್ಯವನ್ನು ಬರೀತಾರೆ. ಇಡೀ ಜಗತ್ತಿನಲ್ಲೇ ಬಹಳ ದೊಡ್ಡ ಮಹಾಕಾವ್ಯಗಳಲ್ಲಿ ರಾಮಾಯಣ ಮಹಾಕಾವ್ಯ ಒಂದು. ಅಂದ್ರೆ ಮನುಷ್ಯನಿಗೆ ಒಂದು ಘಟನೆ ಕೂಡ ಸ್ಫೂರ್ತಿ ಆಯ್ತಂತಂದ್ರೆ ಅವರು ತನ್ನದೇ ಅಷ್ಟೇ ಅಲ್ಲ, ಇಡೀ ಒಂದು ಮುಂದೆ ಬರುವಂತಹ ಒಂದು ಸಮಾಜದ ಒಂದು ವಿಚಾರಧಾರೆಯನ್ನ, ಆದರ್ಶಗಳನ್ನ ಬದಲಾವಣೆ ಮಾಡಬಹುದು. ಅದೇ ರೀತಿಯಾಗಿ ನಮ್ಮ ನಿಮ್ಮೆಲ್ಲರ ದೀದಿ ಲೂಸಿ ಕುರಿಯನ್ ಮೇಡಮ್ ಅವರು, ಸಿಸ್ಟರ್ ಅವರು ಈ ಕಾರ್ಯಕ್ಕೆ ಯಾಕೆ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳಿ ಹೇಳಿದ್ರು. ಈಗ ಏನಂತಂದ್ರೆ, ಒಂದು ಸಾರಿ ಒಬ್ಬಾಕಿ ಹೆಣ್ಮಗಳು, she was seven months pregnant, ಏಳು ತಿಂಗಳ ಗರ್ಭಧಾರೆ ಗರ್ಭಧಾರಣೆ ಆಗಿರುವಂತ ಒಬ್ಬ ಸಹೋದರಿ, ಅವು ಆ ಸಹೋದರಿಗೆ ಆಕೆಯ ಹಸ್ಬೆಂಡ್ ಪತಿ ಏನ್ ಮಾಡ್ತಂದ್ರೆ, ಕುಡಿದ ಅಮಲಿನಲ್ಲಿ ಸೀಮೆ ಎಣ್ಣೆ ಹಾಕಿ ಸುಟ್ಟು ಬಿಡ್ತಾನೆ. She was ninety percent burnt. ತೊಂಬತ್ತು ಪ್ರತಿಶತ ಸುಟ್ಟು ಹೋದಂತ ಹೆಣ್ಮಗಳು ಜೀವನನ ತೊರೆದು ಬಿಡ್ತಾಳೆ. ಆ ಒಂದು ಘಟನೆಯಿಂದಾಗಿ ಇವರು ಮನಪರಿವರ್ತನೆ ಏನಾಯ್ತಂತಂದ್ರೆ, ಯಾರು ಕೂಡ ನಿರ್ಗತಿಕರಿರಬಾರ್ದು, ಸಮಾಜದಲ್ಲಿ ಹೊರಗುಡಿಬಾರ್ದು, ಅವ್ರಿಗೊಂದು ಮನೆ ಸಿಗ್ಬೇಕು, ಅವ್ರಿಗೆ ನಾವು ಆಶ್ರಯ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಒಂದು ಸ್ಟಾರ್ಟ್ ಮಾಡಿದಿರುವಂತಹ ಸಂಸ್ಥೆ ಇವತ್ತು ಅರವತ್ತೈದು ಬೇರೆ ಬೇರೆ ಸಂಸ್ಥೆ, ಅರವತ್ತೈದು ಕಡೆ ಇದರ ಒಂದು ಬ್ರಾಂಚಸ್ ಗಳಿದೆ.
ಸೆವೆಂಟಿ. ನೋಡ್ರಿ, ಬರೀ ಒಬ್ರು ಮಾಡಿದಂಥ ಒಂದು ಮನ ಪರಿವರ್ತನೆಯ ಕೆಲಸದಿಂದಾಗಿ ಏನೇನು ಮಾಡಬಹುದಂತ. ಮತ್ತೆ ಈ ಸದ್ಯಕ್ಕಿನ ಜಗತ್ತಿನಲ್ಲಿ ಬಹಳ ನೀಡಿರುವಂತದ್ದು ಪ್ರೀತಿ ಏನಿದೆ ಅಲ್ಲ, ಪ್ರೀತಿ ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡುವಂತ ಭಾಷೆ. ಲವ್ ಅನ್ನೋದು ಅಂಡರ್ಸ್ಟ್ಯಾಂಡ್ ಮಾಡಿಸ್ಬೇಕಾದ್ರೆ ಏನು ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ ಅದಕ್ಕೆ. ಈವನ್ ಒಂದು ಪ್ರಾಣಿ ಕೂಡ ನಮ್ಮ ಪ್ರೀತಿಯನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತದೆ. ಜಸ್ಟ್ ಅದಕ್ಕೊಂದು ಪ್ರೀತಿಯಿಂದ ನೋಡಿದ್ರೆ ಸಾಕು, ಅದು ಕೂಡ ನಮ್ಮ ಪ್ರೀತಿಯನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊತದೆ. ಅಂತ ಲವ್, ಕಂಪ್ಯಾಷನ್ ಅನ್ನ ಮತ್ತೆ ಪೀಸ್ ಅಂಡ್ ಬ್ರದರ್ಹುಡ್ ಅನ್ನ ಎಲ್ಲಾ ಕಡೆ ಸ್ಪ್ರೆಡ್ ಮಾಡುವಂತಹ ಒಂದು ಉದ್ದೇಶದಿಂದ ಈ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ. ಈ ಸಂಸ್ಥೆ ಬಹಳ ಅದ್ಭುತವಾದಂತಹ ಕಾರ್ಯಗಳನ್ನ ಮಾಡ್ತಾ ಇದೆ. ಈ ಕಾರ್ಯಕ್ಕಾಗಿ ತಾವು ಕೂಡ ಎಲ್ಲರೂ ಬಹಳಷ್ಟು ಒಳ್ಳೆಯ ಕೆಲಸ ಮಾಡಿದ್ದೀರಿ. ಇದೇ ಈಗ ನಾವು ಆ ಹಿರಿಯ ಜೀವಿಯವರಿಗೆ ಸನ್ಮಾನ ಮಾಡಿದೀವಿ, ಬಹಳ ಸಂತಸ. ಯಾಕಂದ್ರೆ ನೋಡ್ರಿ, ನಾವು ಇವತ್ತು ಹಣ್ಣು ತಿನ್ನಾಕತ್ತೀವಿ ಅಂತಂದ್ರ ಅದನ್ನ ನಾವು ಹಚ್ಚಿರಂಗಿಲ್ಲ ಗಿಡ. ಹಿಂದೆ ಯಾರೋ ಒಬ್ರು ಹಿರಿಯರ್ ಗಿಡ ಹಚ್ಚಿರ್ತಾರ, ಅದ್ರ ಹಣ್ಣು ನಾವು ಇವತ್ತು ಉಣ್ಣಾಕತ್ತೀವಿ. ಅದೇ ರೀತಿಯಾಗಿ ಅವರು ತಮ್ಮ ಒಂದು ಒಂದ್ ಎಕರೆ ಅಥವಾ ನಾಲ್ಕು ಎಕರೆ ಜಮೀನನ್ನ ಕೊಟ್ಟಿದ್ದು ಒಂದು ಫಲದಿಂದಾಗಿ ಇವತ್ತು ಮಾಹೇರ್ ಅನ್ನುವಂತ ಸಂಸ್ಥೆಯಲ್ಲಿ ಬಂದು ಇಲ್ಲೆಲ್ಲ ಫಲ ಕೊಡ್ತಾ ಇದೆ. ಇದರ ಪ್ರಭಾವದಿಂದಾಗಿ ಏನಾಗಿದೆ, ಎಲ್ಲರೂ ನಮ್ಮ ಫೇತ್ ಏನೇ ಆಗಿರ್ಬೋದು, ಒಂದು ಇಂಟರ್ಫೇತ್ ಅಂಡರ್ಸ್ಟ್ಯಾಂಡಿಂಗ್ ಇದೆಯಲ್ಲ, ಬ್ರದರ್ಹುಡ್ ಇದೆಯಲ್ಲ, ಪೀಸ್ ಅಂಡರ್ಸ್ಟ್ಯಾಂಡಿಂಗ್, ಅದು ಬಹಳ ಅವಶ್ಯಕವಾಗಿರುವಂತಹ ಕಾಲ ಇದು. ಇಂಥ ಸಂದರ್ಭದಲ್ಲಿ ಇಂಥ ಒಂದು ಸಂಸ್ಥೆಗೆ ಅವರು ಭೂಮಿ ದಾನ ಮಾಡಿದಕ್ಕಾಗಿ ಅವ್ರಿಗೂ ಒಂದ್ಸರಿ ಚಪ್ಪಾಳೆ ತಟ್ಟಿ ಎಲ್ಲರೂ ಧನ್ಯವಾದಗಳನ್ನ ಅರ್ಪಿಸಿ. ನಾವು ಕೂಡ ನಮ್ಮ ಕೈಯಿಂದ ಎಷ್ಟು ಸಾಧ್ಯ ಆಗಷ್ಟೆಲ್ಲ ಪರರಿಗೆ ಎಲ್ಲರಿಗೂ ಹೆಲ್ಪ್ ಮಾಡಕ್ ಪ್ರಯತ್ನ ಮಾಡ್ಬೇಕು. ಬಹಳ ಸರ್ವಜ್ಞನ ಒಂದು ಬಹಳ ಫೇಮಸ್ ವಚನ ಏನ್ ಹೇಳ್ತದಂದ್ರೆ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ನೋಡ್ರಿ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿಟ್ಟಿಹುದು ಬುತ್ತಿ ಸರ್ವಜ್ಞ ಅಂತೇಳಿ. ಯಾಕಂದ್ರ ಇದು ನಮ್ಮ ಮನಿ ಅಂತ ನಾವು ತಿಳ್ಕೊತೀವಿ, ಆದ್ರೆ ಇದು ನಮ್ಮ ಮನಿ ಅಲ್ಲ, ಇದು ನಮ್ಮ ಮನೆಯಲ್ಲ, ಇದು ಸುಮ್ಮನೆ ಅಂತ. ಅಲ್ಲಿ ಇರುವುದು ನಮ್ಮ ಮನೆ. ಅದ್ರ ಸಲುವಾಗಿ ಇದ ನಮ್ಮ ಮನಿ ಅಂತ ತಿಳ್ಕೊಂಡು ನಾವ್ ಏನ್ ಮಾಡಾಕತ್ತೀವಿ ಅಂದ್ರೆ ಇಲ್ಲೇ ಇನ್ವೆಸ್ಟ್ ಮಾಡಾಕತ್ತೀವಿ. ಆದ್ರೆ ಅಲ್ಟಿಮೇಟ್ ಇನ್ವೆಸ್ಟ್ಮೆಂಟ್ ಏನಂತಂದ್ರ ನಾವು ಆ ಮನೆಗೆ ಏನ್ ಇನ್ವೆಸ್ಟ್ಮೆಂಟ್ ಮಾಡ್ತೀವಲ್ಲ, ಅದು ಬಹಳ ಮಹತ್ವದ. ಇಲ್ಲಿರುವಂತ ಅನಾಥ ಮಕ್ಕಳು ನೋಡ್ರಿ, ಎಷ್ಟು ಎಲ್ಲಾ ಧರ್ಮದಲ್ಲಿ ಕೂಡ ಪ್ರೀತಿ, ಒಂದು ದಯೆ ಬಹಳ ಮಹತ್ವದ್ದು. ಅದಕ್ಕೆ ಅಣ್ಣ ಬಸವಣ್ಣವ್ರು ಹೇಳ್ತಾರೆ, ದಯೆ ಇಲ್ಲದ ಧರ್ಮ ಅದಾವು ದಯ್ಯ ಅಂತ ಹೇಳಿ. ಏನ್ ಹೇಳ್ತಾರೆ, ಬರೀ ಒಬ್ಬ ಅನಾಥ ಮಗುವಿಗೆ ಪ್ರೀತಿಯಿಂದ ನೀವು ತಲೆ ಹಿಂಗ್ ನೇವರಿಸಿದ್ರೆ, ಬರೀ ಹಿಂಗ್ ತಲೆ ನೇವರಿಸಿದ್ರೆ ಸಾಕು, ಆ ತಲೆ ಮೇಲೆ ಎಷ್ಟು ಕೂದಲಿದೆಯಲ್ಲ ಮಗುವಿಗೆ ಅಷ್ಟು ಪುಣ್ಯ ನಿಮಗೆ ದೊರಕ್ತದೆ. ಬರೀ ಪ್ರೀತಿಯಿಂದ ಒಂದ್ಸಾರಿ ತಲೆ ನೇವರಿಸಿದ್ರೆ.
ಅಂದ್ರೆ ವಿಚಾರ ಮಾಡಿ, ಆ ಮಗುವಿನ ಪಾಲನೆ ಪೋಷಣೆ ಮಾಡಿದ್ರಂದ್ರೆ ಎಷ್ಟು ನಮಗೆ ಪುಣ್ಯ ದೊರಕ್ತದೆ ಅಂತ. ನೀವು ಬರೇ ಒಂದು ಮಗುವಿನ, ಒಂದು ಅನಾಥ ಮಗುವಿನ ಜೀವನ ಒಂದು ಉದ್ದೇಶ ಉದ್ಧಾರಕ್ಕಾಗಿ ಮನೆಯಲ್ಲಿ ಇಟ್ಕೊಂಡು ಸಾಕಿ ಅವರ ಎಲ್ಲ ಒಂದು ವಿದ್ಯಾಭ್ಯಾಸ ಮತ್ತು ಜೀವನಕ್ಕೆ ಅನುಕೂಲ ಮಾಡಿಕೊಟ್ರೆ ಆ ಒಂದು ಕೆಲಸ ನಿಮ್ಮ ಸಾಲ್ವೇಷನ್ ಸಾಕತ್ತೆ, ಮೋಕ್ಷಕ್ಕಾಗಿ ಸಾಕು ಅಂತ ಹೇಳ್ತಾರೆ. ದೀದಿಯವರು ಅಂತ ಎಷ್ಟೋ ಮಕ್ಕಳಿಗೆ ಆ, ಒಂದು ಆಶ್ರಯವನ್ನು ನೀಡ್ತಾರೆ. ಬಹಳ ವಿಶೇಷ. ತಾವು ತಮ್ಮ ಜೊತೆ ನಾವು ಇಲ್ಲಿ ಬಂದು ಕೂ- ತಾವು ಇಲ್ಲಿ ಇದ್ದೀರಲ್ಲ, ಇದೇ ನಮಗೆ ಇನ್ಸ್ಪಿರೇಷನ್. ತಮ್ಮಿಂದ ನಾವು ಬಹಳಷ್ಟು ಕಲಿಬೇಕು. ನಾನು ಮಾತಾಡೋದಿಲ್ಲ, ತಮ್ಮಿಂದ ತಮ್ಮ ಮಾತುಗಳನ್ನು ಕೇಳಿ ನಾವು ಕಲಿಬೇಕಾಗಿದೆ, ತಮ್ಮ ಆದರ್ಶಗಳನ್ನು ನೋಡಿ ನಾವು ಕಲಿಬೇಕಾಗಿದೆ ಅನ್ನುವಂಥ ಮಾತನ್ನ ಹೇಳಿ, ಈ ಒಂದು ಕೆಲಸ ಎಲ್ಲರಿಗೂ ಸ್ಫೂರ್ತಿದಾಯಕ ಆಗ್ಲಿ. ಎಲ್ಲರೂ ಕೂಡ ತಮ್ಮ ಕೈಯಿಂದ ಏನಾಗತ್ತಲ್ಲ ಸಾಧ್ಯ ಆದಷ್ಟು ಬೇರೆದವರಿಗೆ ಹೆಲ್ಪ್ ಮಾಡಕ್ ಪ್ರಯತ್ನ ಮಾಡೋಣ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. Thank you. Jai Hind, ಸತ್ಯಮೇವ ಜಯತೆ.